ಬೇರೆ ತುಳು ನಾಡಿನ ಫಸ್ಟ್ ಬಾಂಬೆಯಲ್ಲಿದ್ರು ಅವ್ರು ನಮ್ ಕನ್ನಡ ಕಲ್ತಿರೋದೇ ಹೆಚ್ಚು.
ಅವಳು ಒಂದ್ಸಾರಿ ಕನ್ನಡ ಚೆನ್ನಾಗಿ ಮಾತಾಡ್ತಾಳೆ, ಒಂದ್ಸಾರಿ ಚೆನ್ನಾಗಿ ಮಾತಾಡಲ್ಲ. ಇದೇ ವಿಚಾರಕ್ಕೆ ರಿಷಾ ಗೌಡ ಅನ್ನೋಳು ಆಕ್ಚುಲಿ ಖ್ಯಾತ ತೆಗೆದಿದ್ಲು ಒಳಗಡೆ. ಏನ್ ಅವಳು?
ಅಲ್ಲ, ರಕ್ಷಿಕಾರ್ಗೆ ಇನ್ನ ಚಿಕ್ಕದು ಏಜ್ ಇದಾಗಿಲ್ಲ, ಮೆಚರ್ಡ್ ಆಗಿಲ್ಲ, ಅದೇನೋ ಒಂದು.
ಅಣ್ಣ, ಬಿಗ್ ಬಾಸ್ ನೋಡ್ತೀರಾ?
ನೋಡ್ತಾ ಇದ್ದೆ.
ಯಾರ್ ನಿಮ್ ಫೇವ್ರೆಟ್ ಕಂಟೆಸ್ಟೆಂಟ್?
ಫೇವರೇಟ್ ಕಂಟೆಂಟ್ಸ್ ಅಂದ್ರೆ ಸದ್ಯಕ್ಕೆ ಇವಾಗ ಏನು ಗೊತ್ತಾಗಲ್ಲ. ಇನ್ನ ಒಂದ್ 2, 3, 4 ವಾರ ಹೋದ್ರೆ ಅವಾಗ ಯಾರು ಏನು ಎಲ್ಲಿ ಎಲ್ಲಿ ಗೆಲ್ಬೋದು, ಯಾರು ಗೆಲ್ಬೋದು ಅಂತ ಸ್ವಲ್ಪ ಊಹೆ ಇದ್ ಸಿಗುತ್ತೆ, ಏನೋ ಸ್ವಲ್ಪ ಐಡಿಯಾ ಸಿಗುತ್ತೆ. ಇವಾಗ ತಕ್ಷಣಕ್ಕೆ ಆಟ ಅಂದ್ರೆ ಅಶ್ವಿನಿ ಅವರು ಸ್ವಲ್ಪ ಚೆನ್ನಾಗ್ ಆಡ್ತಾ ಇದ್ದಾರೆ. ಅವ್ರು ಬಿಟ್ರೆ ಗಿಲ್ಲಿ, ಮತ್ತೆ ಗಿಲ್ಲಿ ಬಿಟ್ರೆ ನೆಕ್ಸ್ಟ್ ಇವರು ಕಾವ್ಯ, ಮತ್ತೆ ಇವರೆಲ್ಲ
ಅಲ್ಲ, ಈಗ ಅಶ್ವಿನಿ ಅವರು ಗಿಲ್ಲಿಗೆ ಮತ್ತೆ ಕಾವ್ಯನ್ಗೆ ರಕ್ಷಿತನ್ಗೆ ಎಲ್ಲಾರ್ಗೂನು ಬೈತಾ ಇರ್ತಾರಲ್ಲ ಯಾವಾಗ್ಲೂ.
ಇರ್ತಾರೆ. ಅವ್ರು ಸ್ವಲ್ಪ ಜಂಬ, ಸ್ವಲ್ಪ ಇದು ಅಹಂ ತರ ಇದರಲ್ಲಿ ಸ್ಟಾರ್ಟಿಂಗ್ ಇಂದನೂ ನೋಡ್ತಾ ಇದೀವಿ, ಸ್ವಲ್ಪ ಅಹಂ ಇದೆ ಅವ್ರಿಗೆ.
ಜಂಬ, ಅಹಮ್ಮು,
ಅದು ಅಹಂ ಸರೋಗ್ಬೇಕಾದ್ರೆ ಸ್ವಲ್ಪ ತಾಳ್ಮೆ ಬೇಕು. ಆಮೇಲೆ ಕೆಲವು ಅದೆಲ್ಲ ಬಿಡ್ಬೇಕು ಅವ್ರು. ಅಹಂ ಬಿಟ್ರೆ ಮುಂದಕ್ಕೆ ಸ್ವಲ್ಪ ಭವಿಷ್ಯ ಇದಿದೆ ಅವ್ರಿಗೆ, ಇದೆ, ಮುಂದಕ್ಕೆ ಚಾನ್ಸ್ ಇದೆ.
ಭವಿಷ್ಯ ಇದೆ ಮುಂದೆ.
ಯಾಕೆಂದ್ರೆ ಸ್ವಲ್ಪ ತೂಕ ಆದ ವ್ಯಕ್ತಿನೂ ಇವರು, ಯಾಕೆಂದ್ರೆ ಸ್ವಲ್ಪ ಇದಿದೆ ಅವ್ರ ಹತ್ರ.
ಹ್ಮ್ ಹ್ಮ್
ಇವು ತಕ್ಷಣಕ್ಕೆ ಕಾಮಿಡಿ ಸ್ವಲ್ಪ ಚೆನ್ನಾಗಿ ಓಡ್ತಾ ಇರೋದು ಇವ್ರು 3-4 ಜನ ಇದೆ.
ಎಸ್.
ಮತ್ತೆ ರಘು ಅವರೆಲ್ಲ ಬಂದಿದ್ದಾರೆ, ಅವರು ಸ್ವಲ್ಪ ಚೆನ್ನಾಗಿ ಸ್ಟಾರ್ಟಿಂಗ್ ಅಲ್ಲಿ ಬಂದ್ರು, ಆಮೇಲೆ ಸ್ವಲ್ಪ ಕ್ಯಾಪ್ಟನ್ ಆದ್ರಿಂದ ಸ್ವಲ್ಪ ತಾಳ್ಮೆ ತಗೊಂಡು ಆಡ್ತಾ ಇದ್ದಾರೆ.
ಮೌಂಟೇನ್ ರಘು.
ಆ ತರ ತಾಳ್ಮೆ ಬೇಕು.
ತಾಳ್ಮೆ ಬೇಕು. ಹ್ಮ್ ಹ್ಮ್ ಹ್ಮ್
Gilli ನಟರು ಬಿಡಿ ತಮಾಷೆ ಅದು ಇದು ಮಾಡ್ತಾ ಇದ್ರೆ ಸ್ವಲ್ಪ ಇದೆಲ್ಲ ಹೋಗ್ತಾ ಇದೆ ಅಷ್ಟೇ.
ಹ್ಮ್ ಹ್ಮ್ ಇನ್ನು Rakshita shetty ಮಂಗಳೂರಿಂದ ಬಂದೈತಲ್ಲ, ಆ ಹುಡ್ಗಿ ಬಗ್ಗೆ ಏನು?
ಅವರು ಸ್ವಲ್ಪ ಪರವಾಗಿಲ್ಲ, ಅವರು ಸ್ವಲ್ಪ ಚೆನ್ನಾಗಿ ಆಡ್ತಾ ಇದ್ದಾರೆ. ಹೋಗ್ತಾ ಹೋಗ್ತಾ ಸ್ವಲ್ಪ ಮುಂದಕ್ಕೆ ಸ್ವಲ್ಪ ಹೇಗೆ ಏನು ಅಂತ ನೋಡ್ಬೇಕು. ಇವಾಗ ತಕ್ಷಣಕ್ಕೆ ಏನು ನಾವು ಸಲ ಏನು
ಜಡ್ಜ್ ಮಾಡೋದಕ್ಕಾಗಲ್ಲ.
ಮತ್ತೆ ಮಲ್ಲಮ್ಮವ್ರದ್ದೇನು ಅಲ್ಲಿ ಏನು ತಾಳ್ಮೆಯಿಂದ ಸ್ವಲ್ಪ ಎಲ್ಲರಿಗೂ ಇದ್ರಾಗಿ ಸಪೋರ್ಟ್ ಆಗಿ ಹೋಗ್ತಾ ಇದ್ದಾರೆ ಅಷ್ಟೇ.
ಈಗ
ಅವ್ರದ್ದೇನು ಬರಲ್ಲ, ಕೌಂಟಿಂಗ್ ಜಾಸ್ತಿ ಬರಲ್ಲ.
ಓಕೆ, ಮಲ್ಲಮ್ಮ ಬಂದಿರೋದು ಬಿಗ್ ಬಾಸ್ ಒಳ್ಳೇದಾ ಕೆಟ್ಟದಾ, ನಿಮ್ಗೆ ಏನ್ ಅನ್ಸುತ್ತೆ?
ಅಲ್ಲ, ಮಲ್ಲಮ್ಮ ಅನ್ನೋ ಒಂದು ಹಳ್ಳಿ ಸೊಗಡು, ಒಂದು ಉತ್ತರ ಕನ್ನಡದಿಂದ ಬಂದಿರೋದ್ರಿಂದ ಸ್ವಲ್ಪ ಅವರು ತಾಳ್ಮೆಯಿಂದ ಆಡ್ತಾ ಇದ್ದಾರೆ.
ಓಕೆ.
ಅಂತ ಅಂತ ಗೇಮ್ ಸರಿಯಾಗಿ ಇದಿಲ್ಲ ಅಂದ್ರೂ ಒಳಗಡೆ ತಿಳ್ಕೊಂಡು ಅದ್ರ ತಕ್ಕನಂಗೆ ಸ್ವಲ್ಪ ಫೇವರ್ ಆಗಿ ಒಬ್ಬೊಬ್ರಿಗೂ ಇದ್ ಮಾಡ್ತಾ ಇದ್ದಾರೆ.
ಓಕೆ. ಹಾ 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 ಹಾ
ಅವ್ರು ಏನ್ ತೆಗಳಂಗಿಲ್ಲ, ಇದ್ ಮಾಡಂಗಿಲ್ಲ.
ಹೌದು.
ಅವ್ರು ಹೋಗ್ತಾ ಹೋಗ್ತಾ ಸೊರೋಗ್ಬೋದು. ಅಂದ್ರೆ ಸ್ಟ್ರಾಂಗ್ ಏನೋ ಅಂತ ಸದ್ಯಕ್ಕೆ ಕಾಣ್ತಾ ಇಲ್ಲ,
ಸದ್ಯಕ್ಕೇನ್ ಮಲ್ಲಮ್ಮ ಏನ್ ಸಾಂಗಿಲ್ಲ.
ಸದ್ಯ ಕಾಣ್ತಾ ಇಲ್ಲ. ಕಾಣ್ತಾ ಇರೋದು ಇವಾಗ ಅಶ್ವಿನಿ ಅವ್ರದ್ದು ಸ್ವಲ್ಪ ಎತ್ತು ಕಾಣ್ತಾ ಇದೆ.
ಇನ್ನು
ಅವ್ರೇ
ಎಸ್. ಇನ್ನು ಮೌಂಟೇನ್ ರಘು ಅವರೆಲ್ಲ ಬಂದ್ರಲ್ಲ, ರಘು, ಸೂರಜ್ ಮತ್ತೆ ರಾಶಿಕಾ ಬಂದ್ರಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಅವರು ಸ್ವಲ್ಪ ಸೂರಜ್ ಪರವಾಗಿಲ್ಲ, ರಘು ಅದ್ರ ಮೂರ್ ಜನದಲ್ಲೇ ರಘುನೇ ಸ್ವಲ್ಪ ಪರವಾಗಿಲ್ಲ. ಸ್ವಲ್ಪ ಇದ್ರಾಗಿದ್ರು ಅವ್ರು ಸ್ವಲ್ಪ ರಫ್ ಆಗಿ ಇದಾಗ್ಬೋದು, ಸ್ವಲ್ಪ ಗೊತ್ತಿರಲ್ಲ. ಇವಾಗ ಸ್ವಲ್ಪ ಗೊತ್ತಾಗಿದೆ ಒಳಗಿರೋರ್ಗೆಲ್ಲ. ಆದ್ರೆ ಅವರು ಸ್ವಲ್ಪ ತಾಳ್ಮೆಯಿಂದ ಆಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಮತ್ತೆ ಅಶ್ವಿನಿ ಇಲ್ಲ, ಸ್ವಲ್ಪ ಅವ್ರದ್ದೇ ಸ್ವಲ್ಪ ಜಾಸ್ತಿ.
ಎಸ್, ಇನ್ನು ಈ ಇವರು ಸೂರಜ್ ಬಂದಿದಾರಲ್ಲ, ಸೂರಜ್ 4ನೇ ದಿನಕ್ಕೆ ಲವ್ ಪವ್ ಅಂತ ಓಡಾಡ್ತಾ ಇದಾರೆ.
ಹೌದು, ಅದು ಸ್ವಲ್ಪ ಅದು ತಪ್ಪಾಗಿ ಕಾಣ್ತಾ ಇದೆ.
ಇದು ಸರಿನಾ ತಪ್ಪಾ? ಹಾ ಹಾ
ಯಾಕೆಂದ್ರೆ ಎಲ್ಲರಿಗೂ ಕಾಣ್ತಾ ಇದೆ, ನಮ್ಗೆ ಅಂತಲ್ಲ, ನೋಡ್ತಕ್ಕಂತ ವೀಕ್ಷಕರು ಎಲ್ಲರಿಗೂ ತಪ್ಪು ಅಂತ ಕಾಣ್ತದೆ.
ಹಾ ಓಕೆ.
ಏನೋ ಒಂದ್ 5 ವಾರ 6 ವಾರ ಆಗಿದೆ, ಏನೋ ಸ್ವಲ್ಪ ಇದಾಗಿದೆ ಅನ್ಬಿಟ್ಟು ಬಂದು ಸ್ಟಾರ್ಟಿಂಗ್ ಎಲ್ಲ ಲವ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅವ್ರು ಇನ್ನು ಎಷ್ಟು ದಿನ ಇರ್ತಾರೆ ಅದು ಹೇಳಕ್ ಆಗ್ತಾ ಇಲ್ಲ ಅಲ್ಲಾರ. ಅದು ಏನು 2-3 ವಾರ ಬಿಗ್ ಬಾಸ್ ಗೊತ್ತಾಗುತ್ತೆ, ಯಾವಾಗ ಕಳಿಸ್ತಾರೋ ಹೇಳಕ್ಕಾಗಲ್ಲ.
ಹಾ ಹಾ ಯಾವಾಗ ಕಳಿಸ್ತಾರೆ ಹೇಳಕ್ಕ?
ಈ ಅಶ್ವಿನಿ ಅವರು ಮತ್ತೆ ಇವರೆಲ್ಲ
ಅಲ್ಲ, ಇವ್ರು ರಾಶಿಕಾ ಮತ್ತೆ ಯಾರು ಸೂರಜ್ ಇಬ್ರು ಬಂದಿದ್ದು ಲವ್ ಮಾಡ್ಕೊಂಡು ಹೋಗಕ ಬಂದಿರೋದ್ ಬಿಗ್ ಬಾಸ್.
ಅಲ್ಲ, ಅದು ಒಳಗೆ ಬಂದು ಆ ತರ ನಡೆದೋಗಿದೆ. ಮಾತುಕತೆಯಲ್ಲಿ ಮತ್ತೆ ಬಿಡುವಿನ ವೇಳೆಲ್ಲ ಸ್ವಲ್ಪ ಚೆನ್ನಾಗಿ ಇದ್ ಮಾಡ್ತಾರಲ್ಲ, ಆ ಬಿಡುವಿನ ವೇಳೆಲ್ಲ ಸ್ವಲ್ಪ ಇದಾಗಿದೆ, ಲವ್ ಮಾಡ್ಕೊಂಡಿದೆ.
ಲವ್ ಹೊಡ್ಕೊಂಡ್ಬಿಟ್ರು.
ಅದು ಹೋಗ್ತಾ ಹೋಗ್ತಾ ನೆಕ್ಸ್ಟ್ ಗೊತ್ತಾಗುತ್ತೆ, ಬಿಗ್ ಬಾಸ್ ಅವ್ರಿಗೆ ಗೊತ್ತಾಗುತ್ತೆ, ಸುದೀಪ್ ಸರ್ಗೆ.
ಹೌದು,
ಅವಾಗ ಅವರು ಯಾವ ರೀತಿ ಎಚ್ಚರಿಕೆ ಕೊಡ್ಬೇಕು ಕೊಡ್ತಾರೆ, ಅದೆಲ್ಲ ಗೊತ್ತಿರುತ್ತಲ್ಲ.
ಇದು ಗಿಲ್ಲಿ ಕಾವ್ಯ ಲವ್ ಬಗ್ಗೆ ಏನ್ ಹೇಳ್ತೀರಣ್ಣ?
ಗಿಲ್ಲಿ ಕಾವ್ಯ ಲವ್ ಬಗ್ಗೆ ಅಂತ ಏನಿಲ್ಲ, ಸುಮ್ನೆ ತಮಾಷೆಗೆ ಇದ್ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಸೀರಿಯಸ್ ಇಲ್ಲ ಅವರು?
ಸೀರಿಯಸ್ ಇಲ್ಲ ಬಿಡಿ, ಅದು ಸೀರಿಯಸ್ ಏನಿಲ್ಲ,
ಹಾ.
ಇವ್ರಷ್ಟು ಸೀರಿಯಸ್ ಏನಿಲ್ಲ.
ಇವ್ರಷ್ಟು ಸೀರಿಯಸ್ ಇಲ್ಲ. ಅವರು 3-4 ವಾರದಿಂದ ಇದ್ ಮಾಡ್ಕೊಂಡಿದ್ರೆ, ಇವ್ರು ಒಂದ್ ವಾರಕ್ಕೆ ಹೇಳ್ದಂಗೆ 4ಕ್ಕೆ ತಿರುಗಿ ಸ್ಟಾರ್ಟ್ ಮಾಡ್ಕೊಂಡಿದ್ದೆ.
ಅಲ್ಲ, 4ನೇ ದಿನಕ್ಕೆ ಸ್ಟಾರ್ಟ್ ಆಗೋದು.
ಅದು ಎಲ್ಲೂ ಬಿಟ್ಟುತ್ತ ಹೇಳಕ್ಕಾಗಲ್ಲ. ಅದು ಇನ್ನೊಂದ್ ವಾರ 2 ವಾರ ನಡೀಬೋದು, ಯಾರು ಹೋಗ್ಬೋದು, ಹೇಳಕ್ಕಾಗಲ್ಲ. ಅಲ್ಲ ಗಿಲ್ಲಿ ಇವ್ರದೆಲ್ಲ ಬಿಡಿ, ಅದೆಲ್ಲ ಟೈಮ್ ಪಾಸ್ಗೆ ಅದು ನಡೀತಾ ಇದೆ. ಜೋಕ್ಸ್ಗೆ ಸ್ವಲ್ಪ ಸಿಗ್ಬೇಕಲ್ಲ ಎಂಟರ್ಟೈನ್ಮೆಂಟ್, ಅದರಿಂದ ಸ್ವಲ್ಪ ನಡೀತದೆ. ಬಟ್ ಅದು ಲವ್ಗೆ ಇವತ್ತು ಹೇಳಕ್ಕೂ ಆಗಲ್ಲ.
ಈಗ ಗಿಲ್ಲಿಗೆ ಮೀಸೆ ಪಾಸೆ ಎಲ್ಲ ಬೋಳ್ಸ್ ಹಾಕ್ಬಿಟ್ರಲ್ಲ ಇವ್ರು, ಏನ್ ಅನ್ಸುತ್ತೆ ಅದು?
ಅಲ್ಲ, ಅದು ಅವ್ರು ಬೋಡ್ಸಿದ್ರು ಅಲ್ಲ, ಅವ್ರು ಬೋಡ್ಸಿದ್ರು ಅದೇ ಆಟದೆ, ಬೋಡ್ಸಿಲ್ಲಾರು ಅದೇ, ಮೀಸೆ ಹಿಂಗ್ ಬಿಟ್ರು ಅದೇನೆ.
ಕಾವ್ಯ. ಹಾ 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 ಹಾ
ಅದು ತಕ್ಕನಂಗೆ ಅದು ಮಾಡ್ತಾ ಇದಾರೆ. ಅದೇನು ಇಲ್ಲಿ ಕೆಂಪೇಗೌಡ ತರ ಇತ್ತು ಮೀಸ, ಅದು ಹಿಂಗ್ ಆಡಿದ್ರು, ಇವಾಗ ಮೀಸೆಲ್ಲ ಬೋಡ್ಸಿದ್ದಾರೆ.
ಹಾ
ಅದ್ರ ತಕ್ಕನಂಗೆ ಹೆಂಗ್ ಬೋಡ್ಸಿದ್ರು ಚೆನ್ನಾಗಿ ಕಾಣ್ತಾರೆ, ಅದೇನು ಇದಿಲ್ಲ.
<laughs>
ಬೋಡ್ಸಿದ್ರು ತಲೆ ಬೋಡ್ಸಿದ್ರು ಚೆನ್ನಾಗೇ ಕಾಣ್ತಾರೆ ಅವ್ರು.
ಚೆನ್ನಾಗೆ ಕಾಣಿಸ್ತಂಗ್ ಗಿಲ್ಲಿ.
ಅದೇನಂತ ಹೇಳ್ಕೊಳ ಇದಿಲ್ಲ.
ಹಾ
ಹೋಗ್ತಾ ಹೋಗ್ತಾ ಇನ್ನ ಮುಂದಕ್ಕೆ ಸ್ವಲ್ಪ ಟಫ್, ಇನ್ನ ಒಂದ್ 3 4 5 ವಾರ ಹೋಗ್ಬೇಕು. ಅವಾಗ ನಮ್ಗೆ ಯಾರು ಏನು ತೂಕ ಬರುತ್ತೆ, ಅಲ್ಲಿ ತಾಳ್ಮೆ ಬರುತ್ತೆ, ಮತ್ತೆ ಅದಕ್ಕೊಂದು ಸಿಗುತ್ತೆ.
ಹೌದು
ಏನ್ ಹೇಳಿ, ಒಂದು ಗೆಲ್ಲ ಯಾರು ಒಳ್ಳೆಯವ್ರು ಯಾರು ಅನ್ನೋದು ಗೊತ್ತಾಗುತ್ತೆ.
ಹೌದು, ಯಾರು ಅನ್ನೋದು ಗೊತ್ತಾಗ್ ಹೋಗ್ಬಿಡುತ್ತೆ.
ಇನ್ನ ನಾವ್ ಇವಾಗ ಹೇಳಕ ಅವಲೇ ನಮ್ಮ ಇವ್ರು ಹೋದ್ ಸೀಸನ್ ಎಲ್ಲ ಇವ್ರು ಬಂದ್ರಲ್ಲ ಹನುಮಂತ ಅವರು, ಅವಾಗ ನಾವು ಕರೆಕ್ಟ್ ಆಗಿ ಹೇಳ್ಬಿಟ್ಟು 3-4 ಜನ ಫೈಟ್ ಇರುವಾಗ ಹನುಮಂತನೇ ಗೆಲ್ಲೋದು ಅಂತ ಗೊತ್ತಾಗೋಯ್ತು.
ಹನುಮಂತು. ಹೌದು.
ಯಾಕೆ ಇಂಪಾರ್ಟೆಂಟ್ ಜನಗಳು ಓಟ್ ಬೇಕಂತ.
ಹಾ ಹಾ
ಇವಾಗ ರಕ್ಷಿತಾ ಅಣ್ಣ, ಅವಳು ಒಂದ್ಸಾರಿ ಕನ್ನಡ ಚೆನ್ನಾಗ್ ಮಾತಾಡ್ತಾಳೆ, ಒಂದ್ಸಾರಿ ಚೆನ್ನಾಗ್ ಮಾತಾಡಲ್ಲ. ಇದೇ ವಿಚಾರಕ್ಕೆ ರಿಷಾ ಗೌಡ ಅನ್ನೋಳು ಆಕ್ಚುಲಿ ಖ್ಯಾತ ತೆಗೆದಿದ್ಲು ಒಳಗಡೆ. ಏನವಳು?
ಅಲ್ಲ, ರಕ್ಷಿಕರ್ಗೆ ಇನ್ನ ಚಿಕ್ಕದು ಏಜ್ ಇದಾಗಿಲ್ಲ, ಮೆಚರ್ಡ್ ಆಗಿಲ್ಲ. ಅದೇನೋ ಒಂದು ಅವ್ರ ಭಾಷೆಯಲ್ಲಿ ಏನೋ ಮಾತಾಡುತ್ತೆ, ಅದು ಯಾರಿಗೂ ಸರಿಯಾಗಿ ಅರ್ಥ ಆಗಲ್ಲ, ಈ ಒಳಗಿರೋರ್ಗೆ ಅರ್ಥ ಆಗಲ್ಲ. ಅದ್ ನಮ್ಮನ್ ಬೈತಾರೆ, ನಮ್ಮದು ದೊಡ್ಡವರು ಚಿಕ್ಕವರು ಗೌರವ ಎಲ್ಲ ಇರುತ್ತೆ. ಆ ಇದ್ರಲ್ಲಿ ಒಳಗಡೆ ಸ್ವಲ್ಪ ಕಿತ್ತಾಟ ಆಗಿದೆ. ಆ ರಕ್ಷಿತಗೆ ಏನ್ ಮಾತಾಡ್ಬೇಕು ಸರಿಯಾಗಿ ಅರ್ಥ ಆಗ್ತಾ ಇಲ್ಲ. ಒಂದ್ ತುಂಟು ತುಂಟು ಹುಡುಗಿ ತುಂಟು ಅದೇನೋ ಆಡ್ತಾರಲ್ಲ ಹಳ್ಳಿ ಇದು ಆ ತರ ಆಡ್ತಾ ಇದೆ.
ಅದೇ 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 ಅದೇ.
ಅಲ್ಲ, ಆಕೆ ಕನ್ನಡ ಮಾತಾಡೋದ್ರಲ್ಲೇ ಡ್ರಾಮಾ ನಾಟಕ ಮಾಡ್ತಾವಳೆ ಅಂತ.
ಬಟ್ ಅಲ್ಲ ಅಲ್ಲ, ಅದು ಅದೇ ತರನೇ ಅದು
ಚೆನ್ನಾಗ್ ಬಂದ್ರು ಒಂದೊಂದ್ಸರಿ ತಪ್ಪ ತಪ್ಪಾಗಿ ಮಾತಾಡ್ತಾಳೆ.
ತಪ್ಪೆ ನಾನು ಮಾತಾಡೋದು ತಪ್ಪು, ಅದು ಅರ್ಥನೂ ಆಗಲ್ಲ. ಅರ್ಥ ಆದ್ರೂ ಅದು ಸ್ವಲ್ಪ ಇನ್ನ ತಿದ್ಕೊಬೇಕದು. ಯಾಕೆಂದ್ರೆ ಅಲ್ಲಿರೋರೆಲ್ಲ ಸ್ವಲ್ಪ ಸ್ಟ್ರಾಂಗ್ ಆಗಿರೋದ್ರಿಂದ ಈ ಹುಡುಗಿ ಸ್ವಲ್ಪ ಆಕ್ಟಿವಿಟಿ ಸ್ವಲ್ಪ ಚೆನ್ನಾಗಿ ತಿಳುವಳಿಕೆಯಿಂದ ಮಾತಾಡ್ಬೇಕು. ಅದ್ ಮಾತಾಡಿದೆ ವಾರ ವಾರ ಅದೇ ನೋಡು, ದಿವ್ಸ ಅದೇ ಏನ್ ಹೇಳಿ, ದಿವ್ಸ ಅದೇ ಭಾಷೆ ಅದೇ ಇದು, ಅದ್ ತಿದ್ಕೊಬೇಕು. ಅದು ಎಚ್ಚರಿಕೆ ಒಳಗಡೆ ಕೊಡ್ಬೇಕು, ಇಲ್ಲ ಪಳಗ್ಬೇಕದು. ಯಾಕೆಂದ್ರೆ ಇವರೆಲ್ಲ ಪಳಗ್ಬೇಕು.
ಓಕೆ ಓಕೆ ಅಣ್ಣ.
ಅಶ್ವಿನಿಯವರು ಎಚ್ಚೆತ್ಕೊಂಡು ಒಳ್ಳೆ ಗೇಮ್ ಆಡಿದ್ರೆ ಅವ್ರ ಮುಂದಕ್ಕೆ ಸ್ವಲ್ಪ ಚಾನ್ಸ್ ಇದೆ.
ಓಕೆ, ಈ ವಾರ ಯಾರು ಹೊರಗಡೆ ಹೋಗ್ಬೇಕು?
ಈ ವಾರ ಹೊರಗಡೆ ಹೋಗ್ಬೇಕು ಅಂದ್ರೆ ಅಲ್ಲಿ
ಹಾ,
ಅದೇ ಇವಾಗ ಬಂದಿದಾರಲ್ಲ ಮೂರ್ ಜನದಲ್ಲಿ ಒಬ್ರು ಬಂದ್ರಲ್ಲ ಒಬ್ರು,
ರಾಶಿಕನ ಅಥವಾ ಸೂರಜ?
ಸೂರಜ್,
ಆ ರಿಷಾ ಸೂರಜ್ ಮತ್ತೆ ಇನ್ನೊಬ್ರು ಇದ್ದಾರೆ, ರಘು ಏನು ಹೋಗಲ್ಲ ಬಿಡಿ, ರಘು
ರಘು ರಘು
ಹಾ,
ಅವ್ರು ಚೆನ್ನಾಗಿ. ಇವರಿಬ್ರಲ್ಲಿ ಒಬ್ಬರು ಒಬ್ಬ ಸ್ಪಂದನ ಒಬ್ರು ಇದ್ದಾರೆ,
ಸ್ಪಂದನ ಒಬ್ಳಿದಾಳೆ.
ಹ್ಮ್,
ಮೂರ್ನಾಲ್ಕು ಜನ ಇದ್ದಾರೆ. ಅವರಲ್ಲಿ ಒಬ್ರು ಹೋಗ್ಬೋದು ಈ ವಾರದಲ್ಲಿ, ಒಬ್ರು ಹೋಗ್ಬೋದು. ಅದು ನೋಡ್ಬೇಕು. ಇನ್ನ ಇವತ್ತು ಯಾವ ವಾರ, ಇನ್ನ 3-4 ದಿನ ಇದೆ.
ಮಂಗಳವಾರ.
ಮಂಗಳವಾರ ಇವತ್ತಿನ.
ಇನ್ನ 3-4 ದಿನ ಇದೆ. ಅದನ್ನೆಲ್ಲ ನೋಡಿ ಶನಿವಾರ ತಾನೇ ಇದಾಗೋದು, ಆದ್ರಿಂದ ಸ್ವಲ್ಪ ಇದಾಗುತ್ತೆ.
ಓಕೆ, thanks ಅಣ್ಣ, thanks.
Rakshita ಮತ್ತೆ ಹಾ
ನಮಸ್ತೆ. ಓಕೆ, ಬಿಗ್ ಬಾಸ್ ನೋಡ್ತಾ ಇದ್ದೀರಾ ತಾವು?
ಹಾ ನೋಡ್ತೀನಿ.
ಯಾರು ಚೆನ್ನಾಗ್ ಆಡ್ತಾ ಇದಾರೆ ನಿಮ್ ಪ್ರಕಾರ? ಯಾರು ಚೆನ್ನಾಗ್ ಆಡ್ತಾ ಇಲ್ಲ?
ಚೆನ್ನಾಗ್ ಆಡ್ತಿಲ್ಲ ಗೊತ್ತಿಲ್ಲ, ಚೆನ್ನಾಗ್ ಆಡ್ತಿರೋದು ಗಿಲ್ಲಿ ಮತ್ತೆ ರಕ್ಷಿತಾ.
ರಕ್ಷಿತಾ. ಓಕೆ, ರಕ್ಷಿತಾ ಮತ್ತೆ ಗಿಲ್ಲಿದು ಲವ್ ಸ್ಟೋರಿ ಸ್ಟಾರ್ಟ್ ಆಗ್ತಾ ಇದೆ ಅಂತ ವದಂತಿಗಳು ಬರ್ತಾ ಇದೆ. ರಕ್ಷಿತಾ ಹೇಳ್ತಾರೆ ಗೊತ್ತಾ?
Gilli Rakshita love story start ಆಗ್ತಿಲ್ಲ, ಗಿಲ್ಲಿ ಕಾವ್ಯದ.
ಅಲ್ಲಲ್ಲ, ಕಾವ್ಯದು ಮತ್ತೆ ಗಿಲ್ಲಿದು ಇತ್ತು. ರಕ್ಷಿತಾ ನಿನ್ನೆ ನೈಟ್ ಹೇಳ್ತಾಳೆ ಏನಂತ, ಗಿಲ್ಲಿ ಅವ್ರಿಗೆ ಕಾವ್ಯ ಇಷ್ಟ, ಆದ್ರೆ ಕಾವ್ಯಂಗ್ ಇಷ್ಟ ಇಲ್ಲ, ನನ್ಗೆ ಗಿಲ್ಲಿ ಇಷ್ಟ, ನಾನ್ ಬಿಡಲ್ಲ ಅಂತ.
ಅದೇನೋ ಲೈಕ್ ರೂಮರ್ಸ್ ಇರ್ಬೇಕು, I don't think so.
ಹಾ, you don't think.
ನನ್ನ ಒಪಿನಿಯನ್ ಪ್ರಕಾರ ನನ್ಗೆ ನಂಗೆ ಅನ್ಸಲ್ಲ, ಕಾವ್ಯ ಒಪ್ಕೋಬಹುದು ಅನ್ಸುತ್ತೆ ಅಷ್ಟೇ.
ಹಾ, ಓಕೆ ಓಕೆ. ಹಾ ಹಾ ಹಾ,
ಫೈನಲಿಸ್ಟ್ ಅಂದ್ರೆ ನನ್ಗೆ ಗಿಲ್ಲಿನೇ ಗೆಲ್ಬೇಕು, ಗಿಲ್ಲಿ ರಕ್ಷಿತಾ.
ರಕ್ಷಿತಾ.
ಹುಡ್ಗ ಗಿಲ್ಲಿ, ಹುಡ್ಗಿಯಲ್ಲಿ ರಕ್ಷಿತಾ.
ಓಕೆ, ಇನ್ನು Ashwini gowda ಅಂತ ಬಂದಾಗ, ಜಾನ್ವಿ ಅಂತ ಬಂದಾಗ?
ಅವರಿಬ್ರು ಇಷ್ಟಾನೇ ಇಲ್ಲ. ಫಸ್ಟ್ ಆಫ್ ಆಲ್ ಯಾವಾಗ್ಲೂ ಗಾಸಿಪ್ಸ್ ಮಾಡ್ಕೊಂಡು, and I don't like that type, ಇಷ್ಟ ಆಗಲ್ಲ ಆ ತರ.
ಹಾ
ಆಟ ಅಂತ ಬಂದ್ರೆ ಇಬ್ರು ಚೆನ್ನಾಗೇ ಆಡ್ತಾರೆ, ಆದ್ರೆ ಏನೋ ಇಷ್ಟ ಆಗಲ್ಲ ಕ್ಯಾರೆಕ್ಟರ್ ಅಲ್ಲಿ.
ಹಾ ಹಾ,
ಆಮೇಲೆ ಬಿಗ್ ಬಾಸ್ ನಡೀತಾ ಇರೋದೇ ಲೈಕ್ ಸಿಂಗಲ್ ಅವ್ರು ಆಡ್ಬೇಕು ಅಂತ.
ಹ್ಮ್,
ಅಲ್ಲಿ ಗುಂಪ್ ಗುಂಪ್ ಮಾಡ್ಕೊಂಡು ಇವ್ರ ಒಪಿನಿಯನ್ ಅವ್ರ ಒಪಿನಿಯನ್ ಅವ್ರಿಗೆ ಗೊತ್ತಿರಲ್ಲ ಅವ್ರ ಬಗ್ಗೆ, ಸುಮ್ನೆ ಹೇಳ್ತಾ ಇರ್ತಾರೆ. And I don't think so, ನಂಗೆ ಇಷ್ಟ ಆಗಲ್ಲ ಅಷ್ಟೇ.
ಇಷ್ಟ ಆಗಲ್ಲ. ಓಕೆ, ಇನ್ನು ನಿನ್ನೆ ಜಾನ್ವಿಗೆ ಮತ್ತೆ Ashwini gowda ಜಗಳ ಆಯ್ತು, ಏನ್ ಅನ್ಸುತ್ತೆ ನಿಮ್ ಪ್ರಕಾರ?
ಅದು ಒಳ್ಳೇದೇ ಆಯ್ತು ಆಕ್ಚುಲಿ. ದಿನಾ ಜಗಳ ನೋಡಿ ನೋಡಿ ಮೊದ್ಲಿದ್ದ ಬಿಗ್ ಬಾಸ್ ಮೇಲೆ ಇಂಟ್ರೆಸ್ಟ್ ಇವಾಗ ಇಲ್ವೇ ಇಲ್ಲ.
ಹಾ,
ಫುಲ್ ಮೂಡ್ ಆಫ್. ಏನು ನೋಡ್ಬೇಕು ಅಂತ ನೋಡ್ಬೇಕು ಕಿಚ್ಚ ಬಾಸ್ಗೋಸ್ಕರ.
ಓಕೆ.
ಇಂಟ್ರೆಸ್ಟ್ ಇಲ್ಲ ಜಾಸ್ತಿ. ಇವಾಗ ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೇನೋ ಅವ್ರಿಬ್ರು ಜಗಳ ನಿಲ್ಸಿದ್ಮೇಲೆ.
ಹಾ ಹಾ,
ಅಂದ್ರೆ ನಿಮ್ ಪ್ರಕಾರ ಯಾವ ರೀತಿ ಇರ್ಬೇಕು ಬಿಗ್ ಬಾಸ್ ನೋಡಕ್ಕೆ, ಇಂಟ್ರೆಸ್ಟ್ ಬರೋಕೆ?
ಅವ್ರನ್ನ ಅವ್ರು ತೋರ್ಸ್ಕೊಬೇಕು, ಬೇರೆಯವರಿಂದ ಲೈಕ್ ಪ್ರೊವೋಕ್ ಆಗೋದೆಲ್ಲ ಚೆನ್ನಾಗಿರಲ್ಲ ಅನ್ಕೋತೀನಿ.
ಎಸ್, ಇನ್ ಕಾಕ್ರೋಚ್ ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಅವ್ರು ಬರೀ ಮಾತಾಡೋದಷ್ಟೇ, ಏನೂ ಇಲ್ಲ ಆಟದಲ್ಲಿ. ಫಿಸಿಕಲ್ ಟಾಸ್ಕ್ ಅಂತ ಬಂದ್ರೆ ಅವರು ಎದುರ್ಕೊಂತಾರೆ ಸ್ವಲ್ಪ. ಮೆಂಟಲ್ ಟಾಸ್ಕ್ ಅಂದ್ರೆ ಸ್ವಲ್ಪ ಆಡ್ತಾರೆ ಅಷ್ಟೇ. ಸುಮ್ನೆ ಮಾತಾಡ್ತಾನೆ ಇರ್ತಾರೆ, ಮಾತಾಡ್ತಾನೆ ಇರ್ತಾರೆ.
ಓಕೆ, ಉತ್ತರ ಕರ್ನಾಟಕದ ಮಲ್ಲಮ್ಮ ಮತ್ತೆ ಮಾಳು ನಿಪನಾಳ್ ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಮಲ್ಲಮ್ಮ ಓಕೆ, ಅವ್ರು ಫೈನಲಿಸ್ಟ್ ಹೋಗ್ತಾರೆ ಅನ್ಸುತ್ತೆ. ಮಾಡು ಒಂದ್ 3 ವೀಕ್ಸ್ ಇರ್ಬೋದೇನೋ ಅಷ್ಟೇ ಇನ್ನ.
ಓಕೆ, ಹಾ, ಎಸ್. ಇನ್ನು ಏನು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಮೌಂಟೇನ್ ರಘು ಅವರು ಪ್ಲಸ್ ಸೂರಜು, ರಾಶಿಕ್ ಅವ್ರು ಬಂದ್ರು. ಸೊ ನಿಮ್ಗೆ ಈ ಮೂರ್ ಜನದಲ್ಲಿ ನಿಮ್ ಫೇವ್ರೇಟ್ ಯಾರು?
ನನ್ ಫೇವ್ರೇಟ್ ರಘು.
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 ಓಕೆ, ರಘು ಅವ್ರು ಬರೋ ಗಂಟ ಬಂದ್ರು, ಬಂದಾದ್ಮೇಲೆ ಎಲ್ರಿಗೂ ಮೋಸ ಮಾಡಿ ಕ್ಯಾಪ್ಟನ್ ಪಟ್ಟ ತಗೊಂಡ್ರು ಅಂತ ಕೆಲವ್ರು ಹೇಳ್ತಾ ಇದ್ದಾರೆ, ನಿಮ್ ಪ್ರಕಾರ?
ನನ್ಗೂ ಅದೇ ಅನ್ಸುತ್ತೆ, ಮೋಸ ಮಾಡಿ.
ಹಾ,
ಇವಾಗ ಗೆಲ್ಲೇಬೇಕು, ಅದ್ ಮೋಸನೋ ಸ್ಟ್ರೈಟೋ ನಂಗ್ ಗೊತ್ತಿಲ್ಲ. ಗೆಲ್ಬೇಕು ಅಂದ್ಮೇಲೆ ಗೆಲ್ಬೇಕು, ಬಟ್ ಮೋಸ ಮಾಡ್ತಿದ್ದು that's not fair.
Okay,
ಇವಾಗ ರಕ್ಷಿತಾ ಬಂದ್ಬಿಟ್ಟು ಕನ್ನಡನ ಕಿಚ್ಚ ಸುದೀಪ್ ಅವ್ರಿದ್ದಾಗ ತಪ್ಪ ತಪ್ಪಾಗಿ ಮಾತಾಡ್ತಾಳೆ, ಅದೇ ಬೇರೆಯವ್ರ ಇದ್ದಾಗ ಚೆನ್ನಾಗಿ ಮಾತಾಡ್ತಾಳೆ ಅಂತ ರಿಷಾ ಗೌಡ ಆಕ್ಚುಲಿ ನೆನ್ನೆ ಜಗಳಕ್ಕೆ ಬಿದ್ದಿದ್ರು.
ಏ ಇಲ್ಲ, ಅವಳಿಗೆ ಫಸ್ಟ್ ಆಫ್ ಆಲ್ ಅವರು ಬೇರೆ ತುಳು ನಾಡಿನ, ಫಸ್ಟ್ ಬಾಂಬೆ ಅಲ್ಲಿದ್ರು ಅವ್ರು. ನಮ್ ಕನ್ನಡ ಕಲ್ತಿರೋದೇ ಹೆಚ್ಚು. ಅದ್ರಲ್ಲೂ ಕರೆಕ್ಟ್ ಆಗಿ ಮಾತಾಡ್ಬೇಕು ಅಂತ ಏನಿಲ್ಲ. ಅಟ್ಲೀಸ್ಟ್ ಅವ್ರು ಕಲಿತಾ ಇದ್ದಾರೆ. ಬೇರೆಯವ್ರು ಅದಕ್ಕೂ ಟ್ರೈ ಮಾಡ್ತಾ ಇಲ್ಲ ಅನ್ಸುತ್ತೆ.
ಎಸ್, ನೀವು ನೋಡಿದ್ರೆ ಈ ತರ ಹೇಳ್ತಾ ಇದ್ದೀರಿ, ಆದ್ರೆ ಒಂದು ವರ್ಗ ಮಾತಾಡ್ತಾ ಇರುವಂತದ್ದು ಅಲ್ಲ ಗುರು, ಬರೀ ಪ್ರತಿ ವರ್ಷನೂ ಕೂಡ ಕನ್ನಡ ಗೊತ್ತಿಲ್ಲದೆ ಇರೋರ್ನ ಒಬ್ಬೊಬ್ರನ್ನ ಕರ್ಕೊಂತಾರೆ. ಅವ್ರು ನೋಡಿದ್ರೆ ಬಿಗ್ ಬಾಸ್ ಮನೇಲಿ ಇರೋರ್ಗು ಮಾತ್ರನ ಕನ್ನಡ ಅದು ಇದು ನನ್ನ ಭಾಷೆ ಇದೆ ಗೌರವ ಇದೆ ಅಂತಾರೆ, ಹೊರ್ಗಡೆ ಹೋದ್ರೆ ಖಾಲಿ ಪಲಾವ್ ಆಟ ಆಡ್ತಾರೆ. ಫಾರ್ ಎಕ್ಸಾಂಪಲ್ ಕೊಡ್ತಾರೆ, ಅಜಯ್ ಬಂದಿದ್ರಲ್ಲ,
ಗೊತ್ತಿಲ್ಲ.
ಅಲ್ಲ ಸೀಸನ್ 9 10 ಅಲ್ಲಿ ಬಂದಿದ್ರು ಗೊತ್ತಾ?
ಅಜಯ್ಯ, ಅಜಯ್, ಅಜಯ್,
ಹಾ, ಸೀಸನ್ 10 ಅಲ್ಲಿ ಹಾ ಬಾಡಿ ಬಿಲ್ಡರ್ ಕರ್ರಗಿದ್ನಲ್ಲ ಉದ್ದಕ್ಕೆ,
ಅಜಯ್ ಎಲ್ಲ ಅವನ ಹೆಸರು. ಆ ಮೈಕಲ್, ಮೈಕಲ್ ಅಜಯ್, ಮೈಕಲ್ ಅಷ್ಟೇ ಗೊತ್ತಿರೋದು.
ಮೈಕಲ್ ಅಜಯ್, ಮೈಕಲ್ ಅಜಯ್ ಅಂತ.
ನಾನು ಅವಂದ್ ಯಾವ್ದು ಇಂಟರ್ವ್ಯೂ ನೋಡಿಲ್ಲ, ಸೊ ನಂಗೆ ಗೊತ್ತಿಲ್ಲ ಅಂದ್ರೆ ಹೊರಗಡೆ ಏನ್ ಮಾತಾಡಿದ್ದಾರೆ ಅಂತ.
ಓಕೆ ಓಕೆ, ನಿಮ್ಮ ಪ್ರಕಾರ ಗಿಲ್ಲಿ ಗೆಲ್ಬೇಕು. ಈ ವಾರ ಅಶ್ವಿನಿ ಹೋಗ್ಬೇಕು ಅಂದ್ರಿ,
ಹಾ, ಹೋಗ್ಲೇಬೇಕು.
ಈ ವಾರ ಹೋಗ್ಬೇಕಾ ಅಶ್ವಿನಿ? ಹೋಗ್ಬೇಕು.